ಎಕ್ಕದ ಗಿಡದ ಬುಡಕ್ಕೆ ನೇರವಾಗಿ ಇದನ್ನು ತಂದು ಕಟ್ಟಿಬಿಡಿ, ನಿಮ್ಮ ಸಾಲಗಳು ಕೋಟಿ ಇದ್ದರೂ ತೀರಿ ಹೋಗುತ್ತದೆ. ಈ ದಾರವನ್ನು ಎಕ್ಕದ ಬುಡಕ್ಕೆ ಕಟ್ಟುವುದರಿಂದ ನಿಮ್ಮ ಎಷ್ಟೋ ವರ್ಷದಿಂದ ನೆಲೆಗುದಿಗೆ ಬಿದ್ದಿರುವಂತಹ ಕೆಲಸಗಳು ಪುನರಾರಂಭವಾಗಿ ದೊಡ್ಡ ಶ್ರೀಮಂತಿಕೆಯನ್ನು ಪ್ರಾಪ್ತಿ ಮಾಡುತ್ತದೆ. ಸಾಲದ ಸಮಸ್ಯೆ ಇರಬಹುದು, ದುಡ್ಡಿನ ಸಮಸ್ಯೆ ಇರಬಹುದು, ಹಣದ ತೊಂದರೆಗಳಿರಬಹುದು, ಪ್ರತಿಯೊಂದು ನಿವಾರಣೆ ಆಗಬೇಕು ಅನ್ನುವುದಾದರೆ ಈ ಒಂದು ಪರಿಹಾರವನ್ನು ಮಾಡಲೇಬೇಕು. ಅದು ಯಾವ ಪರಿಹಾರ, ಹೇಗೆ ಮಾಡ್ಕೊಳ್ಬೇಕು ಅಂತ ಇವತ್ತು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇರೋರು ನಮ್ಮ ಪೇಜಿಗೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ. ಇಂತಹ ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಪ್ರತಿದಿನ ನಿಮಗೆ ಉಚಿತವಾಗಿ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ, ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ಸಾಲದ ಸಮಸ್ಯೆಯಿಂದ ಬಳಲುತ್ತಾ ಇರುವವರು ನಮ್ಮ ಸಾಲಗಳು ಬೇಗ ತೀರಲಿ ಅಂತ ಕಮೆಂಟಲ್ಲಿ ಹಾಕಿ. ಈ ವಿಡಿಯೋನ ಶೇರ್ ಮಾಡಿ ಇಟ್ಕೊಳ್ಳಿ, ಮತ್ತೆ ನೋಡೋದಕ್ಕೆ ಬೇಕಾಗತ್ತೆ. ಹಾಗೂ ನಿಮ್ಗೇನಾದರೂ ತೊಂದರೆಗಳು ಇತ್ತು ಅನ್ನೋದಾದರೂ ಕೂಡ ಈ ಪರಿಹಾರ ಅತ್ಯಗತ್ಯವಾಗಿ ಮಾಡಿಕೊಳ್ಳಿ. ಒಂದು ಬಿಳಿಯ ನೂಲನ್ನು ತೆಗೆದುಕೊಂಡು ಬಂದು ಅದಕ್ಕೆ ಅರಿಶಿಣದ ನೀರಿನ ಲೇಪನ ಮಾಡಿ ಅರಿಶಿಣದ ದಾರವನ್ನಾಗಿ ಮೊದಲು ಮಾರ್ಪಡಿಸಿಕೊಳ್ಳಬೇಕು. ಆ ದಾರದ 1 ಅಡಿ ಸುತ್ತಳತೆಯ ದಾರ ಇರಬೇಕು. ಪ್ರತಿ 3-3 ಇಂಚಿಗೂ ಕುಂಕುಮವನ್ನು ತಾಗಿಸುತ್ತಾ ಬರಬೇಕು. ಅದಾದ ಮೇಲೆ ಆ ದಾರವನ್ನು ಸುತ್ತಳತೆ ಮಾಡಿಕೊಂಡು ಮಹಾಲಕ್ಷ್ಮಿಯ ಒಂದು ಫೋಟೋ ಅಥವಾ ಒಂದು ಪುಟ್ಟ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಮುಂದೆ ಒಂದು ಕರ್ಪೂರವನ್ನು ಹಚ್ಚುತ್ತಾ ನೀವು ಒಂದು 3 ಲವಂಗಗಳನ್ನು ಹಾಕಬೇಕು. ಲವಂಗಗಳನ್ನು ಸುಡುತ್ತಾ ನಮ್ಮ ಕಷ್ಟಗಳು ನಿವಾರಣೆ ಆಗಬೇಕು, ಸಾಲದ ಸಮಸ್ಯೆಗಳು ನಿವಾರಣೆ ಆಗಬೇಕು, ದುಡ್ಡು ಕಾಸಿನ ತೊಂದರೆಗಳು ಪರಿಹಾರ ಆಗಬೇಕು, ಬರಬೇಕಿದ್ದ ದುಡ್ಡು ಬಂದು ಕೈ ಸೇರುವಂತೆ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಕರ್ಪೂರ ಸುಟ್ಟು ಬೂದಿ ಆದ ಮೇಲೆ ಆ ಕರ್ಪೂರದ ಜೊತೆಗೆ ಸುಟ್ಟಂತಹ ಲವಂಗದ ಪುಡಿಯನ್ನು, ಬೂದಿಯನ್ನು ಅದಕ್ಕೆ ಲೇಪನ ಮಾಡಿ ನಿಮ್ಮ ಮನೆ ಹತ್ತಿರ ಇರ್ತಕ್ಕಂತಹ ಎಕ್ಕದ ಗಿಡದ ಬುಡಕ್ಕೆ ಕಟ್ಟಬೇಕು. ನಂತರ ಪೂಜೆ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಪ್ರತಿಯೊಂದು ಸಾಲದ ಸಮಸ್ಯೆಗಳಿರಬಹುದು, ಬರಬೇಕಿದ್ದ ದುಡ್ಡುಗಳು ಬಂದು ಕೈ ಸೇರುವುದಿರಬಹುದು, ಎಲ್ಲವೂ ನಿವಾರಣೆ ಆಗುತ್ತೆ. ನಿಮ್ಮ ಸಮಸ್ಯೆಗೆ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ನೇರ ಮತ್ತು ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ.